ಕಸದಿಂದ ರಸ ಅಲಂಕಾರದಿಂದ ಅಲಂಕಾರದಿಂದ ರಸ. ಅನ್ನೋದನ್ನ ನೀರಲ್ಲ. ಬಳಕೆ ಮಾಡಿ ಸಾಕಷ್ಟು ಸಾಧ್ಯದಷ್ಟು ವಸ್ತುಗಳಿಂದ ಅಲಂಕಾರದ ವಸ್ತುಗಳನ್ನು ಮತ್ತು ಎರಡು ಸಾವಿರ ಪ್ಲಾಸ್ಟಿಕ್ ವಸ್ತುಗಳನ್ನು ಕಸದಿಂದ ಎರಡು ಸಾವಿರದ ನಾಲ್ಕು ತ್ಯಾಜ್ಯಗಳ ಅಲಂಕಾರದ ಹೊರಬರುವುದು. ಕಸದಿಂದ ಕಸ ಎಂದರೆ ವಸ್ತುಗಳನ್ನು ಬಳಕೆ ಮಾಡಿ. ಮಾಡಿ.
ನಾವು.
ಬ್ಯಾಗ್ಸ್ ಅವುಗಳಿಂದ ಏನ್ ಮಾಡ್ಬೋದು? ಹಗ್ಗ ಮಾಡ್ಬೋದು. ಹ ಅವುಗಳಿಂದ ಮತ್ತೆ ಆ, ಏನ್ ಮಾಡ್ತಾರಪ್ಪ ಅಂತಂದ್ರೆ ಫ್ಲವರ್ಸ್ ಮಾಡ್ತಾರ. ಆ, ಮತ್ತೆ ಏನೇನೋ ಕ್ರಿಯಾ ಆ, ಏನೋ ಕ್ರಿಯೇಟಿವ್ ಆಗಿ, ಕ್ರಿಯಾಶೀಲವಾಗಿ, ಏನಾದ್ರೂ ವಿಭಿನ್ನವಾಗಿ ಕಸದಿಂದ, ಕಸ ಅಂತೇಳಿ ನೀವೇನ್ ಒಗಿತೀರಲ್ಲ, ಆ ಕಸದಿಂದ ನೀವೇನ್ ಮಾಡ್ಬೋದಪ್ಪ ಅಂತಂದ್ರೆ ವೇಸ್ಟ್ ಗಳಿಂದ ನೀವು ಏನಾದ್ರೂ ಹೊಸದನ್ನ ಮಾಡ್ಬೋದು. ಈಗ ನೀವು ನೋಡ್ತಿರ್ತೀರಲ್ಲ, ಇಲ್ಲಿ ದಿನ ಬಂದಿರ್ತೈತಿ ಕಬ್ಬಿನ ಗಾಡಿ, ಕಬ್ಬಿನ ಹಾಲ್ ಮಾಡ್ಕೊಡ್ತಾರ ಅವ್ರು, ಹೌದಲ್ಲ? ನೋಡಿರಲ್ಲ ಅದನ್ನ? ಹಾ ಅದು ಒಂದು ಡೀಸೆಲ್ ಎಂಜಿನ್ ಇಂದ ಏನ್ ಮಾಡ್ಯಾರ ಅವರು, ಹಳೆ ಆ ಕಸ ಅಂತ ವೇಸ್ಟ್ ಅಂತ ಒಗೆದಿರೋ ಗಾಡಿಗಳು, ಹಳೆ ಗಾಡಿಗಳ ಪಾರ್ಟ್ಸ್ ಎಲ್ಲ ತಗೊಂಡು ಅದನ್ನ ಏನ್ ಮಾಡಿರ್ತಾರ ಅಂತಂದ್ರ ಅವರು ಅದೊಂದ್ ಗಾಡಿ ತರ ಮಾಡಿ ಅದ್ರೊಳಗೆ ಏನ್ ಮಾಡ್ತಾರ, ಕಬ್ಬಿಂದ ಹಾಲ್ ತೆಗಿಯುವಂತ ಮಷಿನ್ ಕುಂದ್ರಿಸಿ ಅದರಿಂದ ಏನ್ ಮಾಡ್ತಾರ, ಊರಿಂದ ಊರಿಗೆ ಹೋಗಿ ಅವ್ರ ಏನ್ ಮಾಡ್ತಾರ, ಅದರಿಂದ ಹಾ ಮಾರ್ತಾರ. ಅದನ್ನ ಅದರಿಂದ ಅವ್ರೊಂದ್ ಜೀವನ ರೂಪಿಸ್ಕೊಂಡ್ರೆ. ಅದೇ ರೀತಿ ಆ ತರ ಗಾಡಿಗಳು ಯು ಪಿ ಮತ್ತೆ ಬಿಹಾರ್ ಬಿಹಾರ ರಾಜ್ಯಗಳಲ್ಲಿ ಅಲ್ಲೇನ್ ಮಾಡ್ತಾರಂದ್ರೆ ಅವನ್ನ ಜುಗಾಡ್ ಅಂತೇಳಿ ಕರೀತಾರ. ಅವನ್ನ ಜುಗಾಡ್ ಅಂತೇಳಿ ಕರೀತಾರ. ಅವ್ರು ಹಿಂಗ ವೇಸ್ಟ್ ಆಗಿರುವಂತ ಸಾಮಾನುಗಳನ್ನ ಅವರು ಬಳಸ್ಕೊಂಡು ಅದರಿಂದ ಉಪಯುಕ್ತವಾಗುವಂತ ವಸ್ತುಗಳನ್ನ, ಉಪಯೋಗ ಬರುವಂತ ವಸ್ತುಗಳನ್ನ ಅವರು ತಯಾರು ಮಾಡ್ತಾರ ಮತ್ತು ಅವುಗಳನ್ನ ತಮ್ಮ ದಿನನಿತ್ಯದ ಜೀವನದೊಳಗ ಬಳಕೆ ಮಾಡ್ಕೊಂತಾರ. ಅವನ್ನ ವೇಸ್ಟ್ ಅಂತೇಳಿ ಮೊಡ್ಕಾಕ್ ಹಾಕುದಿಲ್ಲ ಅವರು. ಅವುಗಳಿಂದ ಏ- ಮತ್ತೇನಾದ್ರೂ ಮಾಡಕ್ ಬರ್ತಾ ಇದರಿಂದ ತಲೆ ಓಡಿಸ್ತಾರ ಅವ್ರು, ನೋಡ್ತಾರ, ಯೋಚನೆ ಮಾಡ್ತಾರ ಅದರಿಂದ. ಆ, ನೀವು ಕೂಡ ಅದೇ ರೀತಿ ಎಲ್ಲಾ ವಸ್ತುಗಳನ್ನ ವೇಸ್ಟ್ ಅಂತ ಒಗೆಯೋ ಬದಲು ಏನ್ ಮಾಡ್ಬೋದು, ಅದನ್ನ ಬಳಸ್ಬೋದು. ಆ ನೋಡ್ರಿ, ನಿಮ್ ಮನ್ಯಾಗ ಚೇರ್ ಇರ್ತಾವ. ಚೇರ್ ಅದೇನಾಗ್ಬಿಟ್ಟಿರ್ತೈತಿ, ಸ್ವಲ್ಪ ಸೈಡ್ಗೆ ಹಿಂಗ ಬೆನ್ನ ಹಚ್ತಾರಲ್ಲ, ರೆಸ್ಟ್ ಇರ್ತೈತಲ್ಲ, ಅದು ಅದು ಏನಾದ್ರೂ ಕಟ್ ಆಗ್ಬಿಟ್ರೆ ಅದನ್ನೇನ್ ಮಾಡ್ತೀರಿ? ಹಾ ಏನ್ ಮಾಡ್ತೀರಿ? ಮೋಡ್ಕಾಕ್ ಹಾಕ್ಬಿಡ್ತೀರಿ. ಮೋಡ್ಕಾಕ್ ಹಾಕೋ ಬದ್ಲಿಗೆ ಅದನ್ನ ಹಿಂದೆ ಏನ್ ಇರ್ತೈತಲ್ಲ, ಹಿಂಗ ಆರ್ಮ್ ರೆಸ್ಟ್ ಮತ್ತೆ ಹಿಂದ ಬ್ಯಾಕ್ ರೆಸ್ಟ್ ಇರ್ತೈತಲ್ಲ, ಅದನ್ನ ಕಟ್ ಮಾಡ್ಬಿಟ್ರೆ ಏನಾಗುತ್ತದು? ಒಂದು ಸ್ಟೂಲ್ ಆಗ್ಬಿಡ್ತೈತಲ್ಲ, ಸ್ಟೂಲ್ ಆಗುತ್ತಲ್ಲ, ಅದ್ರ ಮೇಲೆ ಮತ್ತೇನಾದ್ರೂ ಇಡಾಕ್ ಬರ್ತೈತಿ. ಈ ರೀತಿ ಏನ್ ಮಾಡ್ಬೋದಪ್ಪ ಅಂತಂದ್ರ ಕಸದಿಂದ ರಸವನ್ನಾಗಿ ನೀವು ಆ, ಪರಿವರ್ತಿಸ್ಬೋದು. ಹ ಈ ರೀತಿ ನೋಡ್ರಿ, ಮತ್ತೆ ನಿಮ್ ಮನೇಲಿ ಏನಾದ್ರೂ ಇದ್ರೆ ಹಿಂಗ ಮಾಡ್ರಿ ಅಂತ ಹೇಳ್ತಾ ನನಗೆರಡು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ಚೇರ್ಮನ್.